ಹೇಳ್ರಿ, ಹೇಳ್ತೀನಿ. ಕ್ರಷರ್ ಓನರ್ಸು ಆ ಸಂಸ್ಥೆನ ನೀವೇ ಮಾಡ್ಬೇಕು, ನೀವೇ ನೇತೃತ್ವ ತಗೋಬೇಕಂತೇಳಿ ಮಾಡಿರ್ತಕ್ಕ. ಕ್ರಷರ್ ಹಾಕಿದ್ರೆ ಕ್ರಷರ್ ಮಾಲೀಕರು ಲೋನ್ ಕಟ್ಟಕ್ಕಾಗಲ್ಲ, ಸ್ಯಾಲ್ರಿ ಕೊಡಕ್ಕಾಗಲ್ಲ. ಸೊ ಇಂಥವೆಲ್ಲ ಗೊಂದಲಗಳಿದ್ದು ಎರಡು ಮೂರು ದಿನ ಮೀಟಿಂಗ್ ಮಾಡಿದ್ದೀನಿ, ನಿವಾರಣೆ ಆಗಿದೆ.
ಪರ್ಚೇಸ್ ಮಾಡ್ಬೋದು.
ಗುತ್ತಿಗೆದಾರರು ಎಲ್ಲಾದರೂ ಪರ್ಚೇಸ್ ಮಾಡ್ಬೋದು, ಕ್ರಷರ್ನರ್ ಎಲ್ಲಾದರೂ ಸೇಲ್ ಮಾಡ್ಬೋದು.
ಏನಾಯ್ತು ಸರ್ ನಿನ್ನೆ ಸಭೆ ಸರ್, ಸಭೆಯಲ್ಲಿ ಏನಾಯ್ತು ಏನು
ನಿನ್ನೆ ಸಭೆಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಗುತ್ತಿಗೆದಾರ ಸಂಘದವರು ಕ್ರಷರ್ ಮಾಲೀಕರು ಕರೆದು ಅವರಲ್ಲಿರ್ತಕ್ಕಂಥ ಗೊಂದಲ ನಿವಾರಣೆ ಮಾಡಿದ್ದೇವೆ. ಯಾವುದೋ ಒಂದು ಎರಡು ಮೂರು ಸಮಸ್ಯೆ ಇತ್ತು ಜಿಲ್ಲೆಯಲ್ಲಿ, ಅದನ್ನು ಕೂಡ ಕುಂತು ನಿನ್ನೆ ಸಮಾಧಾನವಾಗಿ ಅವ್ರನ್ನು ಒಪ್ಪಿಸಿ ಇವತ್ತು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.
ಸರ್? ಅಂದ್ರೆ ಈಗ ಯಾರು ಎಲ್ಲಾದ್ರೂ ತೆಗೆದುಕೊಳ್ಬೋದು, ಪ್ರೇರಣಾ ಸಂಸ್ಥೆಯಿಂದ ತೆಗೋಬೇಕು ತಗೋಬೇಕು ಅನ್ನೋದೊಂದು ಏನಿದೆ
ಸಂಸ್ಥೆ ಮಾಡಿರ್ತಕ್ಕಂಥದ್ದು ಕ್ರಷರ್ ಓನರ್ಸ್, ಇದನ್ನು ಹುಟ್ಟಾಕಿರ್ತಕ್ಕಂಥ ಹೇಳ್ರಿ, ಹೇಳ್ತೀನಿ.
ಸರ್? ಅದು ತಮ್ಮ ಸಹೋದರರಾದ್ರೆ ಸರ್, ಸಂಸದರು ಇದ್ರೆ ಸರ್.
ಕ್ರಷರ್ ಓನರ್ಸು ಆ ಸಂಸ್ಥೆನ ನೀವೇ ಮಾಡಬೇಕು, ನೀವೇ ನೇತೃತ್ವ ತಗೋಬೇಕಂತೇಳಿ ಮಾಡಿರ್ತಕ್ಕಂಥದ್ದು. ಕಾರಣ ಬೇರೆ ಬೇರೆ ಇದೆ. ಈಗ ನಮಗೆ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಬೈಪಾಸ್ ರಸ್ತೆಗಳು ಬರ್ತದೆ, ಐನೂರು ಕೋಟಿ ಆರುನೂರು ಕೋಟಿ ಅವರೆಲ್ಲ ಕ್ರಷರ್ ಪರ್ಮಿಷನ್ನ ತಗೊಂಬಂದ್ಬಿಡ್ತಾರೆ. ಇಲ್ಲಿ ತಗೊಂಡು ಸಾಲ ಮಾಡಿ ನಾವು ಜಿಲ್ಲೆಯಲ್ಲಿ ಕೊಡ್ತಕ್ಕಂಥವ್ರಿಗೆ ಅವರೇ ಓನ್ ಕ್ರಷರ್ ಹಾಕಿದರೆ ಕ್ರಷರ್ ಮಾಲೀಕರು ಲೋನ್ ಕಟ್ಟೋಕ್ಕಾಗಲ್ಲ, ಸ್ಯಾಲ್ರಿ ಕೊಡೋಕ್ಕಾಗಲ್ಲ. ಸೊ ಇಂಥವೆಲ್ಲ ಗೊಂದಲಗಳಿದ್ದು ಎರಡು ಮೂರು ದಿನ ಮೀಟಿಂಗ್ ಮಾಡಿದ್ದೀನಿ, ನಿವಾರಣೆ ಆಗಿದೆ, ಸಮಾಧಾನವಾಗಿ ನಡೀತಾ ಇದೆ.
ಸೊ ಯಾರೆಲ್ಲಾರು ಪರ್ಚೇಸ್ ಮಾಡ್ಬೋದು ಸರ್, ಗುತ್ತಿಗೆದಾರ ಎಲ್ಲಾರು ಪರ್ಚೇಸ್ ಮಾಡ್ಬೋದು
ಗುತ್ತಿಗೆದಾರರು ಎಲ್ಲಾದರೂ ಪರ್ಚೇಸ್ ಮಾಡ್ಬೋದು, ಕ್ರಷರ್ನರ್ ಎಲ್ಲಾದರೂ ಸೇಲ್ ಮಾಡ್ಬೋದು.
ಮಾಡ್ಬೋದು.
ಗುತ್ತಿಗೆದಾರರು ಎಲ್ಲಾದರೂ ಪರ್ಚೇಸ್ ಮಾಡ್ಬೋದು, ಕ್ರಷರ್ನರ್ ಎಲ್ಲಾದರೂ ಸೇಲ್ ಮಾಡ್ಬೋದು.